Hi, welcome to my YouTube channel. ನಾನು ಇವತ್ತು ಶೇಂಗಾ ಸಾರು ತಂಬುಳಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಶೇಂಗಾವನ್ನು ಹಂಚಿನ ಮೇಲೆ ಹುರ್ಕೋಬೇಕು. ನಾನಿಲ್ಲಿ ಜಾಲರದಲ್ಲಿ ಶೇಂಗಾ ಸಿಪ್ಪೆನ ಬೇರ್ಪಡಿಸ್ತಾ ಇದ್ದೀನಿ. ಇದು ಈಸಿಯಾಗಿ ಮಾಡೋ ಕೆಲಸ. ಹಂಚಿನ ಮೇಲೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಎಣ್ಣೆ ಹಾಕಿ ಹುರ್ಕೋಬೇಕು. ನಂತರ ಜಾರ್ ತಗೊಂಡು ಶೇಂಗಾ, ಹಸಿ ಕೊಬ್ಬರಿ, ಹುರ್ ಹುರಿದಂತಹ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಹುರ್ಕೋಬೇಕು. ನನ್ನ ವಾಯ್ಸು ತುಂಬ ಸ್ಲೋ ಆಗಿ ಬೋರಾಗಿ ಕೇಳಿಸ್ತಾ ಇದೆ ಅನಿಸಿದರೆ ದಯವಿಟ್ಟು ಕ್ಷಮೆ ಇರಲಿ. ನನಗೆ ಬಂದಂಥ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಎಲ್ಲರೂ ಅಡ್ಜಸ್ಟ್ ಮಾಡಿಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ರುಬ್ಬಿ ರುಬ್ಕೋಬೇಕು. ರುಬ್ಬಿರೋದನ್ನು ಒಂದು ಪಾತ್ರೆಯಲ್ಲಿ ನಾವು ಸೈಡಲ್ಲಿ ಇಟ್ಕೋಬೇಕು. ಒಂದು ಪಾತ್ರೆ ತಗೊಂಡು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಚಿಕ್ಕದಾಗಿ ಹೆಚ್ಚಿರೋದಂತಹ ಈರುಳ್ಳಿಯನ್ನು ಹಾಕಬೇಕು. ಇದನ್ನು ಹಸಿಯಾಗಿಯೂ ಹಾಕ್ತಾರೆ, ಬೇಯಿಸ್ಲಿಕ್ಕೂ ಕೂಡ ಹಾಕ್ತಾರೆ. ನಂತರ ಇದಕ್ಕೆ ನಾನು ಹಿಂಗೆ ಹಾಕ್ತಾ ಇದ್ದೀನಿ. ನಾವು ಸೈಡಲ್ಲಿ ಒಂದು ಪಾತ್ರೆಗೆ ಇದನ್ನು ರುಬ್ಬಿರೋದನ್ನು ಹಾಕ್ಬಿಟ್ಟು ರುಬ್ಬಿಟ್ಟಿರೋದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಫ್ರೈ ಮಾಡಿರೋದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮಿಕ್ಸರ್ ಜಾರಲ್ಲಿ ಹಾಕಿ ರುಬ್ಬಿರೋದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಆಗಿ ನಾವು ಕೆಳಗೆ ಇಳಿಸ್ಬೇಕು. ಈಗ ರೆಡಿಯಾಗಿದೆ ಶೇಂಗಾ ತಂಬುಳಿ. ಇದನ್ನು ಮುದ್ದೆ ಜೊತೆಗಾದರೂ ಅನ್ನ ಜೊತೆಗಾದರೂ ಹಚ್ಕೊಂಡು ತಿನ್ಬೋದು. Thanks for watching. ಧನ್ಯವಾದಗಳು.